ಸಣ್ಣ ಉದ್ದಿಮೆದಾರರಿಗೆ ವಾಣಿಜ್ಯ ತೆರಿಗೆಗಳ ಇಲಾಖೆ ನೋಟಿಸನ್ನು ಕೊಟ್ಟಿರುವಂಥದ್ದು. ಅಂದರೆ ಬೇಕರಿ ಮಾರಾಟ ಮಾಡುವಂಥವ್ರು, ಅದು ಬೇಕರಿ ಐಟಮ್ಸ್ ಮಾರಾಟ ಮಾಡುವಂಥವ್ರು, ಮತ್ತು ಬೀಡಿ ಸಿಗರೇಟ್ ಮಾರಾಟ ಮಾಡುವಂಥವ್ರು, ಹಾಲು ಮಾರಾಟ ಮಾಡುವಂಥವ್ರು, ಇಂಥವರಿಗೆ ತೆರಿಗೆ ಇಲಾಖೆಯಿಂದ ನೋಟಿಸನ್ನು ಕೊಟ್ಟಿರುವಂಥದ್ದು. ಅದು ಕಳೆದ 4 ವರ್ಷಗಳಲ್ಲಿ ಟ್ರಾನ್ಸಾಕ್ಷನ್ ಸಂಬಂಧಪಟ್ಟಂತೆ ಆಗಿರುವಂಥದ್ದೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ತೆರಿಗೆ ಕಟ್ಟುವ ಸಂಬಂಧಪಟ್ಟ ನೋಟಿಸನ್ನು ಕೊಟ್ಟಿರುವಂಥದ್ದು. ಇದು ದೊಡ್ಡ ಮಟ್ಟದಲ್ಲಿ ಆತಂಕದ ಜೊತೆಗೆ ದೊಡ್ಡ ಗೊಂದಲ ಸೃಷ್ಟಿಯಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಏಕೆ ನೋಟಿಸ್ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಸಿಡಿದೆದ್ದಿರುವಂತಹ ಈ ಸಣ್ಣ ಉದ್ದಿಮೆದಾರರು ಬೇಕರಿ, ಕಾಂಡಿಮೆಂಟ್ಸು ಮತ್ತು ಬೀಡಿ ಸಿಗರೇಟು, ಅದೇ ರೀತಿ ಹಾಲು ಇವೆಲ್ಲವನ್ನು ಕೂಡ ಬಂದ್ ಮಾಡಿ ಮುಷ್ಕರ ನಡೆಸೋಕೆ ಕೂಡ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಇದರ ಜೊತೆಗೆ ತೆರಿಗೆ ಇಲಾಖೆಗೆ ಅಂದರೆ ವಾಣಿಜ್ಯ ತೆರಿಗೆ ಇಲಾಖೆಗೆ ಇಂದು ಬಂದು ಈ ಬಗ್ಗೆ ಮನವಿಯನ್ನು ಕೊಟ್ಟಿರುವಂಥದ್ದು. ಈ ಬಗ್ಗೆ ಕರ್ನಾಟಕ ಕಾರ್ಮಿಕ ಪರಿಷತ್ನ ರಾಜ್ಯಾಧ್ಯಕ್ಷರಾದಂಥ ರವಿ ಶೆಟ್ಟಿ ಬೈಂದೂರ್ ಅವರು ನಮ್ಮ ಜೊತೆ ಇದ್ದಾರೆ. ಇವ್ರ ನೇತೃತ್ವದ ಹೋರಾಟ ಆಗ್ತಾ ಇರುವಂಥದ್ದು. ಸರ್, ಏನು ನೋಟಿಸ್ ಕೊಟ್ಟಿರುವಂಥದ್ದು, ಏನು ಇದು ಅಂದ್ರೆ ನೀವೇನು ಬಂದಕ್ಕೆ ಮುಂದಾಗಿದ್ದೀರಾ?
ಸರ್, ಈಗಾಗಲೇ ಈ ತೆರಿಗೆ ಇಲಾಖೆಗೆ ನಾವು ಈ ಹಿಂದೆ ಕೂಡ ಮನವಿಯನ್ನು ಮಾಡಿಕೊಂಡಿದ್ವಿ, ತಕ್ಷಣ ಸ್ಪಂದಿಸಿ ಅಂತೇಳಿ. ಅದಾದ ನಂತರ ಒಂದು ಪ್ರೆಸ್ ನೋಟನ್ನು ರಿಲೀಸ್ ಮಾಡ್ತಾರೆ, ಅದೇ ಹಾಡು ಅದೇ ಕತೆ. ಆಮೇಲೆ ಅದಾದ ನಂತರ ಇನ್ನೊಂದು ಪ್ರೆಸ್ ನೋಟನ್ನು ಇದು ಮಾಡ್ತಾರೆ, ನಮ್ಮ ಒತ್ತಡ ಜಾಸ್ತಿ ಆದ ತಕ್ಷಣ. ಇವರಿಗೆ ಭದ್ರತೆ ಇಲ್ಲ, ಅಭದ್ರತೆ ಕಾಡ್ತಾ ಇದೆ ಅಂತ ಅನ್ಸುತ್ತೆ. ಈಗ ಇವತ್ತು ಸಂಜೆ ಮತ್ತೊಂದು ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾರಂತೆ, ಇನ್ನೂ ಸಡಿಲಿಕೆಗೆ ಬಂದಿದ್ದಾರೆ. ನನಗೆ ಹೇಳಿದ್ದು ನಾನು ಸಡಿಲಿಕೆ ಮಾಡಿ ಅಂತಲ್ಲ, ತಲತಲಾಂತರದಿಂದ ತೆರಿಗೆ ಕಟ್ಟದೇ ಇದ್ದಂಥವರಿಗೆ ತೆರಿಗೆಯನ್ನು ಬರುವಂಥ ರೀತಿಯಲ್ಲಿ ನೀವು ಮಾಡಿದ್ದೀರಿ. ಅದು ಯಾವ ಆಧಾರದ ಮೇಲೆ ಮಾಡಿದಿರಿ? ಯಾವುದೋ ಫೋನ್ಪೇ ಇನ್ನೊಂದು ಮತ್ತೊಬ್ಬರು ಯಾರೋ ಕೊಟ್ಟರು ಅಂತ ಬಿಟ್ಟು ಮಾಡಿದ್ದೀರಿ. ಫೋನ್ಪೇಯಲ್ಲಿ ನಿಮಗೆ ಯಾವುದಕ್ಕೆ ಎಷ್ಟು ದುಡ್ಡು ಬಂತು ಅಂತ ಬರೋದಿಲ್ಲ, ಯಾವ ಐಟಮ್ ತೊಗೊಂಡ್ರಿ ಅಂತ ಬರೋದಿಲ್ಲ. ಅಲ್ಲಿ ಬರೋದು ಬರೀ ನಿಮಗೆ ಇಂತಿಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಇಂಥವರಿಂದ ಇಷ್ಟು ಬಂದಿದೆ ಅಂತ ಇರ್ತದೆ. ಆದರೆ ನೀವು ಅದರ ಆಧಾರದ ಮೇಲೆ ನೀವು ಟ್ಯಾಕ್ಸ್ ಹಾಕ್ತೀರಿ, ಟ್ಯಾಕ್ಸ್ ಹಾಕಿ ಅದ್ರ ಮೇಲೆ ದಂಡ ಪೆನಲ್ಟಿಯನ್ನು ಹಾಕ್ತೀರಿ ಅಂತ ಹೇಳಿದ್ದೆ ಹೋದಾದರೆ ಇದು ಇದಕ್ಕಿಂತ ಒಂದು ಅಪಹಾಸ್ಯಕ್ಕೆ ಈಡಾಗುವಂಥದ್ದು ಯಾವುದೂ ಇಲ್ಲ. ಸೊ ನೀವು ಮಾಡಿದಿರಿ ಯಾರು, ನಾವು ಯಾರ ಪರವಾಗಿ ಬಂದಿದ್ದೀವಿ ಈಗ ಅಂತ ಹೇಳಿದರೆ ಟ್ಯಾಕ್ಸ್ ವಿರೋಧಿಗಳಲ್ಲ ನಾವು. ಆದರೆ ತರಕಾರಿ ಮತ್ತು ಹಣ್ಣು, ಹಾಲು, ಬ್ರೆಡ್ಡು, ಮಟನ್ನು, ಚಿಕನ್ನು, ಮೊಟ್ಟೆ ಇಂಥದ್ದು ಮಾರೋರಿಗೆ ನೀವು ಕೋಟ್ಯಾನುಗಟ್ಟಲೆ ಹಾಕಿದ್ದವ್ರೆ ಏನು ಮಾಡಬೇಕು? ಒಂದು ಅಪಾರ್ಟ್ಮೆಂಟ್ ಈಗ ಮಾನ್ಯ ಆಯುಕ್ತರ ಹತ್ರನೇ ಮಾತನಾಡಿದೆ. ಆಯುಕ್ತರು ಬಹಳ ಸರಳ ಕಾರಣವಾಗಿ ಸ್ವಲ್ಪ ಹೇಳಿದರು, ಒಂದು ನಮ್ಮ ಒಂದು ಬೇಡಿಕೆಗೆ ಒಂದು ಹತ್ತತ್ರ ಅಂದರೆ ಒಂದು ಅರ್ಧ ಭಾಗದಲ್ಲಿ ಇದ್ದಾರೆ ಅಂತ ಅಂದ್ಕೊತೀನಿ ನಾನು. ಅರ್ಧ ಮುಕ್ಕಾಲು ಭಾಗ ಬಂದಿದ್ದಾರೆ, ಇನ್ನೊಂದು ಕಾಲು ಭಾಗ ಇದೆ, ಅದನ್ನು ಧಾರಾಳ ಬದ್ದಿಯಿಂದ ಮುಗಿಸಿಬಿಡಿ ಅಂತ ಹೇಳ್ಬಿಟ್ಟು ನಾನು ಮನವಿಯನ್ನು ಮಾಡಿದ್ದೇನೆ. ಏನಂತ ಹೇಳಿದರೆ ಅವ್ರು ಹೇಳ್ತಾ ಇರೋದು ಒಂದೇ ವಿಷಯ, 2 ಕೋಟಿ ಟರ್ನ್ ಓವರ್ ಮಾಡಿದವನು ಹೇಗೆ ಬಡವ ಆಗ್ತಾನೆ? ನಾನು ಬಡವರು ಸ್ವಾಮಿಯವರಲ್ಲ ಅಂದೆ. ಹೇಗೆ ಬಡವ ಆಗ್ತಾನೆ ಶೆಟ್ರಿ ಅಂತ ಕೇಳಿದರು. ಸ್ವಾಮಿ, 2 ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ, ಬಟ್ ಅದು ಯಾವುದ್ರಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ? ನಾನೀಗ ಒಂದು ಅಪಾರ್ಟ್ಮೆಂಟ್ ಇರ್ತದೆ, ಅಪಾರ್ಟ್ಮೆಂಟಿಗೆ ಒಂದು 500 ಲೀಟ್ರ್ ಹಾಲು ಹಾಕೋದಿರುತ್ತೆ, 500 ಮನೆ ಇರ್ತದೆ, ಅದು ನನ್ನ ಪಾಲಿಗೆ ಸಿಕ್ಕಿರುತ್ತೆ, ನನ್ನ ಪುಣ್ಯ.
500 ಲೀಟ್ರ್ ಹಾಲನ್ನು ನಾನು ಹಾಕಿದ್ದೆ ಹೋದರೆ, ಅಂದರೆ 500 ಮನೆಗಳಿಗೆ ಹತ್ತಿ 500 ಲೀಟ್ರ್ ಹಾಲು ಹಾಕಿದ್ದೆ ಹೋದಾದರೆ ನನಗೆ ಸಿಕ್ಕೋದು ಬರೀ 500 ರೂಪಾಯಿ. 300 ಮನೆಗೆ ಹೋದರೆ 300 ರೂಪಾಯಿ, 200 ಮನೆಗೆ ಹೋದರೆ 200 ರೂಪಾಯಿ. ಆದರೆ ಹಾಲಿನ ರೇಟ್ ಎಷ್ಟಾಯಿತು? 500 ಲೀಟ್ರಿಗೆ ಹಾಲು ಎಷ್ಟಾಯಿತು? ಅದು ನನ್ನ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಆಗಬೇಕಲ್ವಾ? ಸೊ ಇದಾಗಿದ್ದನ್ನು ನೀವು ಏಕಾಏಕಿ ನೀವು ಬಡವರೆಲ್ಲ ಶ್ರೀಮಂತರು ಅಂದರೆ, ಸ್ವಾಮಿ ನಿಮ್ಮ ಮನೆಗೆ ಹಾಲು ಹಾಕೋರು ನಾವು, ನಿಮ್ಮನೆ ಪೇಪರ್ ಕೊಡೋರು ನಾವು, ನಿಮ್ಮನೆಗೆ ಏನೋ ಹಣ್ಣು ಇದೇನಾದ್ರು ಬೇಕಂದ್ರೆ ತಂದು ಕೊಡೋರು ನಾವು, ತರಕಾರಿ ಕಳಿಸ್ಕೊಡೋರು ನಾವು, ಅಂದರೆ ಸಣ್ಣ ಉದ್ದಿಮೆದಾರರು ನಾವು. ನೀವು ನಮ್ಮನ್ನು ಕೋಟ್ಯಾಧಿ ಲೆಕ್ಕದಲ್ಲಿ ಯೋಚನೆ ಮಾಡಬೇಡಿ. ನೀವು ಕಾಫಿ ಸ್ಟಾಲ್ಗಳಲ್ಲೂ ಕೂಡ ದೊಡ್ಡ ದೊಡ್ಡ ಕಾಫಿ ಸ್ಟಾಲ್ಗಳಿದೆ. ಅಂದರೆ ಒಂದು ಕಾಪಿಗೆ 350 ರೂಪಾಯಿ, 250 ರೂಪಾಯಿ ಕೊಡೋರು ಕೂಡ ಇದ್ದಾರೆ. ಹಾಗೆ ನಾವು ಯಾವ ರೀತಿ ಅಂದರೆ ಒಂದು ಕಾಪಿಗೆ 8 ರೂಪಾಯಿಂದ 10 ರೂಪಾಯಿ ಕೊಡೋದು. ನಾವು ಕಾಫಿ ಕೊಡೋದು ಅದೇ ಕಾಫಿ, ಅದೇ ಟೀ ಅಲ್ಲ, ಅರ್ಧ ಅದೇ ಅರ್ಧನೂ ಕೊಡ್ತಾರೆ, ಅದರಲ್ಲೂ ಅರ್ಧನೂ ಕೊಡ್ತೀವಿ, ಅದರಲ್ಲಿ ಸಣ್ಣದು ಕೂಡ ಸಿಗ್ತದೆ.
ಅರ್ಧ ಅದು ಅರ್ಧ ಅದು ಅರ್ಧ ಅರ್ಧ ಕಾಫಿ ಬೇರೆ ತಗೊಂತಾರೆ. ಅಲ್ಲ, ಅದೇ ಅದೇ ಅಲ್ಲ, ಅದೇ ಹೇಳ್ತಾ ಇದ್ದೆ. ಅಂದ್ರೆ ಅದು ಆ ರೀತಿ ಸಣ್ಣ ಸಣ್ಣ ವ್ಯಾಪಾರ ಮಾಡ.
ಆದರೆ ಅವ್ರಿಗೆ ಯಾವ ರೀತಿ ಅಂದರೆ ಒಂದು ಪ್ಲೇಟ್ ಒಂದೇ ಚೇಂಜ್. ಏನಂತ ಹೇಳಿದ್ರೆ ಅವರು ಕಪ್ಪು ಬೆಳ್ಳಿ ಕಪ್ಪಲ್ಲಿ ಕೊಡ್ತಾರೆ, ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಇದ್ರ ಕಪ್ಪು, ಪೇಪರ್ ಕಪ್ಪು ಅಥವಾ ಸ್ಟೀಲ್ ಕಪ್ಪನ್ನು ಕೊಡ್ತೀವಿ.
ಅಲ್ಲ, ಈಗ ನನ್ನ ಪ್ರಶ್ನೆ, ಅವರು ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ, ಅಂದರೆ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಏನು ವಾಣಿಜ್ಯ ತೆರಿಗೆಗಳ ಇಲಾಖೆಯಿಂದ. ಅವ್ರು ಹೇಳಿರುವಂಥದ್ದು, ನಾವು ಸುಖ ಸುಮ್ಮನೆ ಏಕಾಏಕಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, 40 ಲಕ್ಷ ಮೇಲೆ ಏನು ಟ್ರಾನ್ಸಾಕ್ಷನ್ ಮಾಡ್ತಾರೆ ವರ್ಷಕ್ಕೆ ಅವರ ಮೇಲೆ ನಾವು ಕೊಟ್ಟಿರುವಂಥದ್ದು ಟ್ಯಾಕ್ಸ್ ಕಟ್ಟಬೇಕು ಅಂತ.
ಸರ್ ಅದೇ ಹೇಳಿದ್ನಲ್ಲ ಸರ್, ಟ್ರಾನ್ಸಾಕ್ಷನ್ ಆಗಿದೆ ಸರ್.
ಸರ್, ತಪ್ಪು ಹಂಗಾರೆ ಅದು? ಹ್ಞೂ
ಟ್ರಾನ್ಸಾಕ್ಷನ್ ಯಾವುದಕ್ಕಾಗಿದೆ?
ಹ್ಞೂ
ನಾವು ಇದು ಹಾಲು ಮಾರಿದಕ್ಕಾಗಿದೆ, ಹಣ್ಣು ಮಾರಿದಕ್ಕಾಗಿದೆ, ತರಕಾರಿ ಮಾರಿದಕ್ಕಾಗಿದೆ, ಬ್ರೆಡ್ ಮಾರಿದಕ್ಕಾಗಿದೆ, ಬನ್ ಮಾರಿದಕ್ಕಾಗಿದೆ.
ಹ್ಞೂ
ಇದು ಯಾವುದಕ್ಕೂ ಟ್ಯಾಕ್ಸ್ ಇಲ್ಲ ಸರ್. ನೀವು ಯಾವ ಆಧಾರದ ಮೇಲೆ ಕೊಟ್ರಿ ನನಗೆ?
ಓಕೆ ಓಕೆ. ಹ್ಞೂ
ಈಗ 40,000 ರೂಪಾಯಿ ಕಟ್ಟಬೇಕಂತ 40 ಲಕ್ಷ ರೂಪಾಯಿ ಕಟ್ಟಬೇಕು ಅಥವಾ 30 ಲಕ್ಷ ರೂಪಾಯಿ ಕಟ್ಟಬೇಕಂದ್ರೆ ಯಾವ ಆಧಾರದ ಮೇಲೆ ಕೊಟ್ರಿ? ನಾನು ಕಬ್ಬಣ ಮಾರಿದ್ದೀನಿ ಅಂತ ಕೊಟ್ರಾ?
ಹ್ಞೂ ಹ್ಞೂ
ಯಾವ ಆಧಾರದ ಮೇಲೆ ಕೊಟ್ರಿ ನೀವು?
ಇಲ್ಲ.
ನಿಮಗೆ ಕೊಡಲಿಕ್ಕೆ ಆ ಥರ ಕೊಡಲಿಕ್ಕೆ ಅಧಿಕಾರವೇ ನಿಮಗಿಲ್ಲ.
ಹಾಂ,
ನೀವು ಈಗ ಇಂಥದೇ ಮಾರಿದಾರಂತ ನಿಮ್ಗೆ ಕನ್ಫರ್ಮೇಷನ್ ಇದ್ದರೆ ನೀವು ಕೊಡೋಕೆ ಸಾಧ್ಯತೆ ಇದೆ. ನೀವು ಏನು ಮಾರಿದೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಕನ್ಫರ್ಮೇಷನ್ ಇಲ್ಲ, ನಮ್ಮ ಹತ್ರ ಬಿಲ್ ಇಲ್ಲ ಸರ್. ಯಾಕಂದ್ರೆ 4 ವರ್ಷದಿಂದ ನೀವು ಹೇಳಿದರೆ ನಿಮಗೆ ಬಿಲ್ಲೆಲ್ಲ ಇಡಬೇಕ್ರಿ ಅಂತ ನೀವು ಹೇಳಿದ್ರೆ ನಾವು ಇಡ್ತಾ ಇದ್ವಿ.
ಹೌದೌದು. ಹಾಂ, ಅದೇ ಇವು ನೋಟಿಸ್ ಕೊಟ್ಟಿದ್ದು ತಪ್ಪಲ್ಲ, ಏಕಾಏಕಿ ನೋಟಿಸ್ ಕೊಟ್ಟಿದ್ದು ತಪ್ಪು. ಮುಂಚೆ ಹೇಳಿದ್ರೆ ಬಿಲ್ ಇಡ್ತಾ ಇದ್ರು ಅಂತ ಹೇಳ್ತಾರೆ.
ಅವರು ಏನಂತ ಹೇಳಿದ್ರೆ 2021ರಿಂದ 21ರಲ್ಲೇ ಈ ನೋಟಿಸನ್ನು ಕೊಟ್ಟಿದ್ರೆ ನಾವು ಜನ ಏನು ಮಾಡ್ತಾ ಇದ್ವಿ ಅಂದರೆ ತಗೊಳ್ಳುವ ವಸ್ತುಗೆ ಎಲ್ಲದಕ್ಕೂ ಸಂಪೂರ್ಣವಾಗಿ ಬಿಲ್ ಇಡ್ತಾ ಇದ್ವಿ.
ಹ್ಞೂ ಹ್ಞೂ
ತರಕಾರಿ ತಗೊಂಡ್ರೆ ತರಕಾರಿ, ಗೋಲ್ಡ್ ತಗೊಂಡ್ರೆ ಗೋಲ್ಡ್, ಬ್ರೆಡ್ ತೊಗೊಂಡ್ರೆ ಬ್ರೆಡ್ಡು, ನಾವು ಬಿಲ್ ಇಡ್ತಾ ಇದ್ವಿ.
ಬ್ರೆಡ್ ತಗೊಂಡ್ರೆ ಬ್ರೆಡ್,
ನೀವು ಇಲ್ಲದೆ ಏಕಾಏಕಿ ಬಂದು ಇಷ್ಟು ಕಟ್ಟಿ ಯಾವುದೋ UPI ಕೊಟ್ಟರು ಅಂದ್ರೆ ಟ್ರಾನ್ಸಾಕ್ಷನ್ ಆಗಿದೆ, ಬಟ್ ಅದು ಟ್ರಾನ್ಸಾಕ್ಷನ್ ರೀತಿ ಬೇರೆ ಇದೆ. ಮತ್ತು ಇನ್ನೊಂದಾಗಿ ಟ್ರಾನ್ಸಾಕ್ಷನ್ ಅಂದರೆ ಈಗ ಯಾರೋ ಒಬ್ಬ, ಈಗ ನಿಮ್ಮಂಥವ್ರು ಯಾರೋ ಬಂದು ನನಗೊಂದು 10,000 ರೂಪಾಯಿ ತಕ್ಕೊಡೋಣ, ನಾನು ಫೋನ್ಪೇ ಮಾಡ್ತೀನಿ ಅಂದರೆ ನಾವು ಭಾಳ ಧಾರಾಳ ಮನಸ್ಸಿನವ್ರು, ನಾವು 10,000 ರೂಪಾಯಿ ತಕ್ಕೊಡ್ತೀವಿ, ಅದು ಟ್ರಾನ್ಸಾಕ್ಷನ್ನೇ.
ಹೌದು, ಅದನ್ನು ಕೂಡ ನಿಮ್ಮ ನಿಮ್ಮ ಬಿಸ್ನೆಸ್ ಲೆಕ್ಕಕ್ಕೆ ಬರುತ್ತೆ.
ಯಾವುದೋ ಬಿಸ್ನೆಸ್ ಲೆಕ್ಕಕ್ಕೆ ಬರುತ್ತೆ. ನಾನು ನಿಮ್ಮ ಹತ್ರ ಈಗ ಬಂಗಾರನೇ ಅಡ ಇಡ್ತೀನಿ, ನಿಮ್ಮ ಹತ್ರ ಬಂದು ನೀವೇನು ಮಾಡ್ತೀರಿ, ಅಕೌಂಟ್ ಥ್ರೂ ನನಗೆ ಹಾಕ್ತೀರಿ. ಯಾಕಂದ್ರೆ ಅವರು ಬಂಗಾರ ಅಡ ಇಟ್ಕೊಳ್ಳೋರು ಬುದ್ಧಿವಂತರು, ಅವ್ರ ಅಕೌಂಟ್ ಥ್ರೂ ಕಳಿಸ್ಬಿಡ್ತಾರೆ.
ಹೌದು
ನನಗೇನು ದುಡ್ಡು ಬಂದ್ರೆ ಒಳ್ಳೇದು, ಯಾಕಂದ್ರೆ ನಾನು ಇಲ್ಲಿಂದ ಇಟ್ಕೊಂಡು ನಾನು ಹೆಂಡ್ತಿಗೆ ದುಡ್ಡು ಕಳಿಸ್ಬೇಕಲ್ವಾ, ನನಗೆ Paytm ಬಂದರೆ ಒಳ್ಳೇದು, ನಾನು ತಗೊಳ್ತೀನಿ, ಅದು ಟ್ರಾನ್ಸಾಕ್ಷನ್ನು.
ಹೌದೌದು.
ನಾನು ಸಾಲ ತಂದೆ ಸ್ವಾಮಿ.
ಇವಾಗ ಎಷ್ಟು ಜನಕ್ಕೆ ಈ ರೀತಿ ನೋಟಿಸ್ ಕೊಟ್ಟಿದ್ದಾರೆ ನಿಮ್ಮ ಪ್ರಕಾರ?
ಸರ್ ನೋಟಿಸು ಅವರು ನನಗೆ ಹೇಳ್ತಾ ಇದ್ದಾರೆ ಒಂದು 5,000 ರಿಂದ 6,000 ಜನಕ್ಕೆ ನೋಟಿಸ್ ಬಂದೇ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ಜಾಸ್ತಿ ಹೋಗಿದೆ, ಇದು ಜಾಸ್ತಿ ಹೋಗಿದೆ.
ಜಾಸ್ತಿ ಹೋಗಿದೆ.
ಮತ್ತೆ ಇನ್ನೊಂದಾಗಿ ಜಾಸ್ತಿ ಹೋಗಿಲ್ಲ ಅಂದರೂ ಇನ್ನು ಬೇರೆಯವ್ರು ಕಳಿಸ್ಲೇಬೇಕಲ್ಲ.
ಹೌದು
ಈಗ ನಿಮಗೆ ಕಳಿಸಿ ನನಗೆ ಕಳಿಸಿಲ್ಲ ಅಂತ ಹೇಳಿದ್ರೆ ನೀವು ಬಿಡ್ತೀರಾ ಸುಮ್ಮನೆ?
ಓಕೆ, ಇವಾಗ ನಿಮ್ಮ ಮುಂದೆ ಹೋರಾಟ ಅಥವಾ ಮುಂದಿನ ನಿರ್ಧಾರ ಏನಿದೆ?
ಸರ್, 25ನೇ ತಾರೀಕು ದೊಡ್ಡ ಮಟ್ಟದ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಸಣ್ಣ ಪುಟ್ಟ ಬೀಡ ಅಂಗಡಿಗಳು, ಬೇಕರಿ ಕಾಂಡಿಮೆಂಟ್ಸ್ಗಳು, ಸಣ್ಣ ಬೇಕರಿ ಮತ್ತು ಕಾಂಡಿಮೆಂಟ್ಸ್ಗಳು, ಮತ್ತು ಹೂವಿನ ವ್ಯಾಪಾರಿಗಳು, ಮತ್ತು ಹಣ್ಣಿನ ವ್ಯಾಪಾರಿಗಳು, ಮತ್ತು ಹಾಲಿನ ವ್ಯಾಪಾರಿಗಳು, ಏನು ಈ ಸಣ್ಣ ವ್ಯಾಪ್ತಿಗೆ ಏನು ಬರ್ತಾರೋ SBI account ಮಾಡ್ಕೊಂಡು ಸ್ಕ್ಯಾನ್ ಮಾಡಿಸ್ಕೊಂಡಿರೋ ಮಾಂಸದ ಅಂಗಡಿಯವರು, ಇವರೆಲ್ಲರೂ ಕೂಡ ಸೇರಿ, ಅವರು ಮಾತ್ರ ಅಲ್ಲ, ಅವರೇ ಲಕ್ಷಾಂತರ ಜನ ಇದ್ದಾರೆ, ಅವರಲ್ಲದೆ ಅವ್ರ ಕುಟುಂಬಸ್ಥರು ಸೇರಿ ಅವತ್ತಿನ ದಿನ ಬೆಳಗ್ಗೆ 6 ಗಂಟೆಯಿಂದನೇ ಫ್ರೀಡಮ್ ಪಾರ್ಕ್ನಲ್ಲಿ ಜಮಾ ಆಗ್ತೀವಿ ನಾವು.
ಹ್ಞೂ ಹ್ಞೂ ಹಾಂ ಹಾಂ ಹೌದು. ಓಕೆ.
ಸಂಪೂರ್ಣ ಬಂದು.
ಹಾಂ ಹ್ಞೂ
ಅದಕ್ಕಿಂತ 2 ದಿನ ಮೊದಲೇ ಹಾಲು ಉತ್ಪನ್ನಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ.
ಓಕೆ.
ಯಾವ ಬಿಲ್ಡಿಂಗ್ ಹಾಲು ಹಾಕ್ತೀವೋ ಅದಕ್ಕೆ ಹಾಲು ಹಾಕಲ್ಲ, ಹಾಲು ಪರ್ಚೇಸೇ ಮಾಡಲ್ಲ ನಾವು, ಹಾಲು ಟೀ ಮಾಡಲ್ಲ, ಹಾಲು ಕಾಫಿ ಮಾಡಲ್ಲ, ಹಾಲಿನ ಜ್ಯೂಸ್ ಮಾಡಲ್ಲ.
ಬೇಕ್ರಿ, ಹಾಂ, ಬೇಕ್ರಿ ಸಿಗರೇಟ್ ಯಾವುದು?
ಬೇಕ್ರಿ ಸಿಗರೇಟು ಅದು ಒಂದಿದೆ.
ಹ್ಞೂ
ಸೊ ಅದೇನು ಇಶ್ಯೂ ಅಲ್ಲ, not issue. ಅದೇನೋ ನಮಗೇನು ಅದರಲ್ಲಿ ಲಾಭ ಜಾಸ್ತಿ ಇಲ್ಲ, ಅದು ನಾವು ಇಲ್ಲದೇ ಇದ್ರೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಹಾಲು ವಿಷಯದಲ್ಲಿ ಹಾಲನ್ನು ಮಾರಿದ್ದಕ್ಕಾಗಿ ನಮಗೆ ತೆರಿಗೆ ಬಂದಿದೆಯಲ್ಲ, ಆ ವಿಷಯಕ್ಕಾಗಿ ಅದನ್ನೇ ಬಂದ್ ಮಾಡ್ತಾ ಇದ್ದೀವಿ
ಹಾಂ, ಅಲ್ಲೇ. ಓಕೆ, ಒಟ್ಟು ಯಾವ ಐಟಮ್ ಬಂದಾಗುತ್ತೆ ಸರ್ ಈಗ?
ಸರ್. ಹಾಲು ವಸ್ತು, ಹಾಲು ಮತ್ತು ಹಾಲು ಉತ್ಪನ್ನಗಳು, ಹಾಲು, ಮೊಸರು, ಪೇಡ, ಬರ್ಚಿ, ಅದು ಯಾವುದೋ ಇರ್ತದಲ್ಲ ಹಾಲು ಉತ್ಪನ್ನ, ಅದನ್ನು ನಾವು ಯಾವುದನ್ನು ನಾವು ಮಾಡಿ ಬೇಕ್ರಿ ಐಟಮ್ ಅಂದರೆ ಬೇರೆ ಐಟಮ್ ಎಲ್ಲ ಇರ್ತದೆ, ಈ ಹಾಲಿಗೂ ಸಂಬಂಧಪಟ್ಟಿದ್ದು ಯಾವುದು ಇರಲ್ಲ.
ಹಾಲು, ಬೇಕ್ರಿ ಐಟಮ್ಸು ಕೂಡ ಬಂದ್ ಮಾಡ್ತಾರೆ. ಹಾಂ, ಇದು ಮಾಂಸದ ಅಂಗಡಿ ಕೂಡ ಬಂದ ಅಂತ ಹೇಳಿದ್ರು
ಮಾಂಸದ ಅಂಗಡಿ 25ನೇ ತಾರೀಕು ಬಂದು, 25ನೇ ತಾರೀಕು ಮಾಂಸದ ಅಂಗಡಿ ಸಂಪೂರ್ಣವಾಗಿ ಏನು ಸಣ್ಣ ಮಾಂಸದಾರರು ಇದ್ದಾರೋ ಮಾರೋಂಥವ್ರು, ಈ ತೆರಿಗೆಯನ್ನು ಮಾಡ್ಕೊಳ್ಳದೆ SBI ಅಕೌಂಟಲ್ಲಿ ಸ್ಕ್ಯಾನ್ ಮಾಡೋಂಥವ್ರು ಚಿಕ್ಕ ಪುಟ್ಟವ್ರು ಇದ್ದಾರೋ ಅವರೆಲ್ಲ ಬಂದು, ಇದೆಲ್ಲದೂ ಚಿಕ್ಕ ಪುಟ್ಟ ಅಂಗಡಿಗಳು SBI ಅಕೌಂಟಲ್ಲಿ ಯಾರ್ಯಾರು ಸ್ಕ್ಯಾನ್ ಮಾಡಿದಾರೋ ಅವರೆಲ್ಲರಿಗೂ, ಸಣ್ಣ ಬೀದಿ ಬದಿ ವ್ಯಾಪಾರಿಗಳಿಂದ ಎಲ್ಲರಿಗೂ ಕೂಡ ಬಂದ್ ಮಾಡಿ.
25ನೇ ತಾರೀಕು. ಹೌದೌದು. ಹೋಗಿ ಸರ್, ಈಗ ನಾವು ಕೇಳ್ಪಟ್ರಿ ಮತ್ತು ನಮಗೂ ಕೂಡ ಒಂದು ಆ ರೀತಿ ಬೇರೆ ಬೇರೆ ರೀತಿಯಿಂದ ಹೇಳಿರುವಂಥ ಅನುಭವ ಹೇಳಿರುವಂಥದ್ದು. ಈಗ ಸಣ್ಣ ಪುಟ್ಟ ಈಗ ಹೂವು ಮಾರುವಂಥವ್ರು ಅಥವಾ ಬೇಕರಿ ಐಟಮ್ಸ್ ಸಣ್ಣ ಪುಟ್ಟ ಮಾರುವಂಥವ್ರು ಇದ್ದಾರೆ, ಈಗ ಬೇಡಪ್ಪ ಸುಮ್ಮನೆ ಟ್ಯಾಕ್ಸ್ ಎಲ್ಲ ನೋಟಿಸ್ ಎಲ್ಲ ಕೊಡ್ತಾರೆ, ನಿಮ್ಮದು ಏನು Google Pay, PhonePe ಇದೆ, ಫೋನ್ಪೇ ಇದೆಲ್ಲ ಅವೆಲ್ಲ ಬೇಡ ಬಿಡಿ ಅಂತ ಹೇಳ್ತಾ ಇದ್ದಾರೆ, ನಿಜನಾ?
ಈಗ ಅದು ನಿಜ.
ಹ್ಞೂ
ಅದು ಯಾರು ಮಾಡಿದ್ದಂತ ಹೇಳಿದ್ರೆ ಈ ತೆರಿಗೆ ಅಧಿಕಾರಿಗಳೇ ಕಳ್ತನನ ಕಲಿಸ್ತಾ ಇದ್ದಾರೆ.
ಅಂದ್ರೆ ಅವರೇ ದಾರಿ ಮಾಡಿಕೊಡ್ತದಂತ.
ಪಾಪ ಈ ಇದನ್ನ ಯೂಸ್ ಮಾಡೋದ್ರಲ್ಲಿ ಮೊದಲಿಗಿದ್ದವರೇ ಇವರು.
ಹಾಂ ಹಾಂ
ಯಾಕಂದ್ರೆ 1 ರೂಪಾಯಿನ ಕೂಡ ಸ್ಕ್ಯಾನ್ ಮಾಡಿಸ್ಕೊಂಡಿದ್ದಾರೆ.
ಹೌದು,
ಒಂದು ಬೆಂಕಿಪಟ್ಟಣ, ಒಂದು ನಿಂಬೆ ಹಣ್ಣು, ಒಂದು ಇದನ್ನು ಕೂಡ ಸ್ಕ್ಯಾನ್ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ಅಷ್ಟು ನ್ಯಾಯಬದ್ಧವಾಗಿ ಡಿಜಿಟಲ್ ಇಂಡಿಯಾನ ಪಾಲನೆ ಮಾಡ್ತಾ ಇದ್ರು.
ಮಾಡ್ತಾರೆ,
ಈಗ ಟ್ಯಾಕ್ಸ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಏನು ಮಾಡಿದ್ರು ನಿಮ್ಮನ್ನು ಬಿಡಲ್ಲ, ನೀವು ಈ ಥರ ಎಲ್ಲ ಮಾಡಬೇಡಿ ಅನ್ನೋ ಉದ್ದೇಶಕ್ಕೆ ಏನೋ ಹೇಳ್ದಂಗಾಗಿದೆ. ಈಗ ತೆರಿಗೆ ಕಳ್ತನ ಮಾಡೋದಕ್ಕೆ ಇವರೇ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ ಆದರೂ.
ಬಟ್ ಸ್ಕ್ಯಾನರ್ನೆಲ್ಲ ತೆಗಿತಾ ಇರೋದು ಸತ್ಯ.
ಹಾಂ ಓಕೆ,
ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸ್ಕ್ಯಾನರ್ಗಳನ್ನೆಲ್ಲ ತೆಗಿತಾ ಇದ್ದಾರೆ. ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಯಾಕಂದ್ರೆ ತೆಗಿಬೇಡಿ ಅಂತಾನೆ ನಾವು ಹೇಳ್ತೀವಿ, ತೆಗೀರಿ ಅಂತ ನಾವೆಲ್ಲೂ ಹೇಳಲ್ಲ, ತೆಗಿಬೇಡಿ, ಅದು ಕಾನೂನು ವಿರೋಧ ಅಂತಾನೆ ಹೇಳ್ತೀವಿ.
ಹೌದೌದು,
ಆದ್ರೆ ಅವರು ವೈಯಕ್ತಿಕವಾಗಿ ಹಾರ್ಟ್ ನೋವು ಬರ್ತದೆ, ಇವ್ರು ಕಳ್ಸೋ ನೋಟಿಸಿಂದ ಅಂತ ತೆಗೆದ್ರೆ ಅದಕ್ಕೆ ನಾನು ಹೊಣೆಗಾರ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೆ ಇವರೇ ಹೊಣೆಗಾರ, ಯಾರು ತೆರಿಗೆ ಅಧಿಕಾರಿಗಳೇ ಹೊಣೆ.
ಒಣಗ ಅಂದರೆ ಅದು ಆ್ಯಕ್ಚುಲಿ ಅವ್ರದ್ದು ತಪ್ಪಲ್ಲ, ಯಾಕಂದರೆ ಸುಮ್ಮನೆ ಸಣ್ಣ ಪುಟ್ಟ ನೋಟಿಸ್ ಕೊಡ್ತಾರಪ್ಪ, ಯಾಕಪ್ಪ ನೀವು 10 ರೂಪಾಯಿ 20 ರೂಪಾಯಿ ನೀವು ದುಡ್ಡೇ ಕೊಟ್ಬಿಡಿ, ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಿ ಅಂತ ಆ ಪರಿಸ್ಥಿತಿ ಬಂದಿದೆ. ಸುಮಾರು ಜನ ಆ ರೀತಿ ಬಂದಿದ್ದಾರಲ್ಲ.
ನೋಡಿ, ಇವನ್ನೆಲ್ಲ ಲಿಮಿಟನ್ನೆಲ್ಲ ಮಾಡಿದ್ಯಾರು? ತೆರಿಗೆ ಅಧಿಕಾರಿಗಳೇ. ಇದು ತೆರಿಗೆ ಬರಲ್ಲ, ಇದು ತೆರಿಗೆ ಬರಲ್ಲ. ಅವ್ರೀಗ ನಮ್ಮ ಅಧಿಕಾರಿಗಳು ಒಬ್ರು ಹೇಳಿದ್ರು, ನೀವು ಅಲ್ಲಿ ತೆರಿಗೆ ಆಫೀಸಿಗೆ ಹೋಗಿ ನೀವು ಮಾಹಿತಿಯನ್ನು ಕೊಡಿ. ಸರ್, ಏನಿದೆ ಅಂತ ಮಾಹಿತಿ ಕೊಡ್ಲಿ ಸರ್.
ಹೌದು
ಈಗ ನಾನಲ್ಲಿ ಹೋಗಿ ಸುಳ್ಳು ಹೇಳಬೇಕು ಅಲ್ವಾ ಸರ್? ಅಲ್ಲಿ ಹೋಗಿ ನನ್ನ ಹತ್ರ ಬಿಲ್ ಇಲ್ಲ, ಇಲ್ಲದೆ ಇರೋದ್ರಿಂದ ನಾನು ಸುಳ್ಳೇ ಏನಾದ್ರು ಹೇಳ್ಬೇಕಾಗತ್ತೆ. ಅದೇ ಸುಳ್ಳನ್ನು ನೀವೇ ಬರ್ಕೊಳ್ಳಿ.
ಹೌದು. ಈಗ ಇವಾಗ ನಿಮ್ಮ ಬೇಡಿಕೆ ಏನು ಸರ್? ಬೇಡಿಕೆ ಅಂದ್ರೆ ಈಗ ಏನು ಕ್ರಮ ಕೈಗೊಳ್ಬೇಕು ಅಥವಾ ಏನು ನಿರ್ಧಾರ ಕೈಗೊಳ್ಬೇಕು?
ನಮ್ದು ಏನಿಲ್ಲ ಸರ್, ಇಲ್ಲಿಯವರೆಗೆ ಏನು ತೆರಿಗೆ ನೋಟಿಸ್ ಏನು ಕೊಟ್ಟಿದ್ದಾರೆ 2025ರವರೆಗೆ ಯಾರು ಪ್ರಥಮವಾಗಿ ತೆರಿಗೆಗೆ ಪಡ್ತಾರೋ ಅವ್ರದನ್ನ ತೆರಿಗೆ ಇದು ಇಲ್ಲ, ಇದು ಇವರು ಮಾರ್ತಾ ಇರೋ ವಸ್ತುಗಳಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಇದನ್ನ ವಜಾಗೊಳಿಸ್ಬೇಕು, ನೋಟಿಸನ್ನ ಹಿಂಪಡಿಬೇಕು.
ಹ್ಮ್ ಹ್ಮ್ ಓಕೆ.
ಇದ್ರ ಮುಂದುಗಡೆಗೆ ಇವಾಗಲೇ ನೀವು ನೋಟಿಸ್ ಇಶ್ಯೂ ಮಾಡಿ, ನೇರ ಮುಂದೆ ನೋಟಿಸ್ ಇಶ್ಯೂ ಮಾಡಿ ನಿಮ್ಮ ನಿಮ್ಮ ಮಾಹಿತಿಗಳನ್ನು ಕೊಡಿ, ನೋಂದಾಯಿಸ್ಕೊಳ್ಳಿ ಅಂತ ಬಿಟ್ಟು ನೋಟಿಸ್ ಇಶ್ಯೂ ಮಾಡಿ ಇದನ್ನು ಫಾಲೋ ಅಪ್ ಮಾಡಿ.
ಹಾಂ ಹಾಂ, ಇನ್ನು ಮುಂದೆ ಐತಾನೆ. ಹಾಂ,
ಅವ್ರು ಏನಾದ್ರು ತೆರಿಗೆ ವ್ಯಾಪ್ತಿಗೆ ಬಂದು ತೆರಿಗೆ ಇದ್ದಿದ್ದೆ ಹೋದ್ರೆ ತೆರಿಗೆ ಕಟ್ಟಿಸ್ಕೊಳ್ಳಿ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಕಾರ್ಯಾಗಾರನ ಕೂಡ ನಾವು ಮಾಡ್ತೇವೆ.
ಈಗ ನೀವೇನಾದ್ರು ಕೂಡ ಮತ್ತೆ ನಿರ್ಮಲಾ ಸೀತಾರಾಮನ್ ಪತ್ರ ಬರೆದು ಅಥವಾ ಬೇರೆ ಕೇಂದ್ರಕ್ಕೆ
ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈಗಾಗಲೇ ಪತ್ರವನ್ನು ರೆಡಿ ಇಟ್ಟಿದ್ದೇವೆ. ಇವತ್ತು ಅದನ್ನು ರಿಜಿಸ್ಟರ್ ಪೋಸ್ಟ್ ನಾವು ಮಾಡ್ತೇವೆ, ಇಮೇಲ್ ಕೂಡ ಮಾಡ್ತೇವೆ. ಅದಾದ ನಂತರ 25ನೇ ತಾರೀಕು ಹೋರಾಟ ಮುಗಿದ ನಂತರ ಹೈಕೋರ್ಟಿಗೆ ಹೋಗ್ತೇವೆ.
ಹಾಂ
ಯಾರ ಮೇಲೆ? ಈ ಅಧಿಕಾರಿಗಳ ಮೇಲೆ ಹೋಗ್ತೀವಿ. ಇಷ್ಟು ದಿನ ಎಲ್ಲೋಗಿದ್ರಿ, ಕರ್ತವ್ಯ ಲೋಪ ಮಾಡಿದ್ರಿ, ನಿಮಗೆ ಸಮಸ್ಯೆ ಇದೆ ಅಂತ ಬಿಟ್ಟು ಅವ್ರ ವಿರುದ್ಧ ಹೋಗ್ತೀವಿ.
ಕಾನೂನು ಹೋರಾಟ ಕೂಡ ಮಾಡ್ತೀರಿ.
ಏಯ್ ಡೆಫಿನೆಟ್ಲಿ.
ಓಕೆ,
ಈಗ ಅಷ್ಟರೊಳಗಡೆನೆ ಇದು ಉಗ್ರಲ್ಲಿ ಹೋಗುವಂಥದ್ದು.
ಕೊಡ್ಲಿ ತಗೊಳೋದು ಬೇಡ.
ಯಾಕಂದ್ರೆ ತೆರಿಗೆ ಕಟ್ಟದೇ ಇದ್ದಂಥವ್ರು ಅವರು ತೆರಿಗೆ ಮೋಸಗಾರರಲ್ಲ ನಮ್ಮವರು, ತೆರಿಗೆ ಕಟ್ಟಕ್ಕೆ ಬದ್ಧರಾಗಿದ್ದಾರೆ. ಆದರೆ ಬಿಲ್ ಗಿಲ್ ಇಟ್ಕೊಳ್ಳೋಕೆ ಇವರು ಮಾಹಿತಿ ಕೊಡದೇ ಇದರಿಂದ ಆಗಿದೆ. ಅದನ್ನ ಇದು ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಾವು ಅದ್ರ ಬಗ್ಗೆ.
ವೀಕ್ಷಕರೇ, ಇವರು ಹೇಳುವಂಥದ್ದು ಒಂದು ಲಾಜಿಕ್ ಇರುವಂಥದ್ದು ಏನಂತಂದ್ರೆ, ಅವ್ರು ಹೇಳ್ತಾ ಇರುವಂಥದ್ದು ನೋಟಿಸ್ ಕೊಟ್ಟಿದ್ದು ನಾವು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ನೋಟಿಸನ್ನು ಏಕಾಏಕಿ ಕೊಟ್ಟಿರುವಂಥದ್ದು ತೆರಿಗೆ ಕಟ್ಟಕ್ಕೆ ನಾವು ರೆಡಿ ಇದ್ದೀವಿ, ಯಾವಾಗ ಈಗ ಇನ್ನು ಮುಂದೆ ನೀವು ತೆರಿಗೆ ಕಟ್ಟಿ ಅಂತ ಇನ್ನು ಮುಂದೆ ಏನಾದ್ರು ಕೂಡ ನೀವು ಅದನ್ನು ನೋಟಿಸನ್ನು ಕೊಟ್ಟರೆ ಅಥವಾ ಆ ರೀತಿ ಹೇಳಿದ್ರೆ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಬಿಲ್ಲನ್ನು ನಾವು ರೆಡಿ ಮಾಡಿ ಇಟ್ಕೊಳ್ತೀವಿ. ಈಗ ಏಕಾಏಕಿ ನೀವು 4 ವರ್ಷದಿಂದ ಈ ಥರದ್ದು ನೀವು ತೆರಿಗೆ ಕಟ್ಟಿ ಅಂತಂದ್ರೆ ಅದಕ್ಕೆ ಟ್ರಾನ್ಸಾಕ್ಷನ್ ಸಂಬಂಧಪಟ್ಟ ಬಿಲ್ ಇಟ್ಕೊಂಡಿರಲ್ಲ. ಇದು ಜೊತೆಗೆ ಇದರ ವಿರುದ್ಧ ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗಿರುವಂಥದ್ದು. ಇದು ಒಂದು ರೀತಿಯಲ್ಲಿ ಇನ್ನು ಡಿಜಿಟಲೈಸೇಷನ್ ಅಂತ ಹೇಳ್ತೀರಿ ಅಥವಾ ಏನು ಆನ್ಲೈನ್ ಟ್ರಾನ್ಸಾಕ್ಷನ್ ಹೇಳ್ತೀರಿ, ಅದಕ್ಕೂ ಕೂಡ ಹೊಡೆತ ಬಿದ್ದಿರುವಂಥದ್ದು. ನೋಡ್ಬೇಕಿದ್ದನ್ನ ಹೇಗೆ ಬಗೆಹರಿಸುತ್ತೆ ಅನ್ನೋದರ ಜೊತೆಗೆ ಮುಂದೆ ಇದು ಬೇರೆ ಬೇರೆ ರೀತಿಯ ಪರಿಣಾಮಗಳನ್ನು ತಿರುವಣ ತೆಗೆದುಕೊಳ್ಳುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.